ಬಾಗಲಕೋಟೆ ಕುಡಚಿ ಬಹುದಿನಗಳ ಬೇಡಿಕೆಯ ರೈಲು ಯೋಜನೆ ಕೊನೆಗೂ ಒಂದು ಹಂತಕ್ಕೆ ಬಂದಿದೆ. ಪ್ರಾಯೋಗಿಕವಾಗಿ ಲೋಕಾಪುರದ ತನಕ ರೈಲು ಓಡಾಟ ನಡೆಸಲಾಯಿತು. ಈಗ ಸದ್ಯ ಲೋಕಾಪುರದ ತನಕ ರೈಲ್ವೆ ಹಳಿಗಳ ಜೋಡಣೆಯಾಗಿದೆ. ಎಂಜಿನಿಯರಿಂಗ್ ವಿಭಾಗ, ಸ್ಥಳೀಯರು, ಭದ್ರತಾ ಸಿಬ್ಬಂದಿಗಳ ನೇತೃತ್ವದಲ್ಲಿ ರೈಲು ಓಡಾಟ ನಡೆಸಿತು. ಗಂಟೆಗೆ 120 ಕಿಲೋಮೀಟರ್ ವೇಗದಲ್ಲಿ ರೈಲು ಓಡಿಸಿ ಪರೀಕ್ಷಿಸಲಾಯಿತು.
ಎಲ್ಲರಿಗೆ ಈ ರೈಲುದಿಂದ ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲಿ ಇವತ್ತು ಗಾಡಿ ಪ್ರಾರಂಭ ಆಗೈತಿ. ಸಾಮಾನ್ಯ ನೈಋತ್ಯ ರೈಲ್ವೆ ಭಾಗದ ಸುಮಾರು 20 ವಿಭಾಗಗಳದಾವ. ಆ ಎಲ್ಲಾ ವಿಭಾಗಗಳ ಮುಖ್ಯಸ್ಥರು ಇವತ್ತು ರೈಲಿನಲ್ಲಿ ಅದಾರ. ಅವರೆಲ್ಲರೂ ಈ ರೈಲ ಮಾರ್ಗವನ್ನು ಪರಿಶೀಲನೆ ಮಾಡ್ಯಾರ ಮತ್ತು ಎಲ್ಲಾ ಪರಿಶೀಲನೆ ಮಾಡಿ ರೈಲ್ವೆ ಹಳಿಗಳ ಭದ್ರತೆಯನ್ನು ಗೊಳಿಸಿ ಇಲ್ಲಿ ಉದ್ಘಾಟನೆ ಮಾಡಿ ಇವತ್ತು 120 ಕಿಲೋಮೀಟರ್ ವೇಗದಲ್ಲಿ ಈ ರೈಲನ್ನ ಈಗ ಚಲಿಸ್ತಾ ಇದೆ. 150 ಕಿಲೋಮೀಟರ್ ಓಡುವಂತಹ ವ್ಯವಸ್ಥೆಯಲ್ಲಿ ಈ ಮಾರ್ಗ, ಈ ರೈಲು ಹಳಿಗಳನ್ನ ನಿರ್ಮಾಣ ಮಾಡಲಾಗಿದೆ.
ಇನ್ನು ಆರಂಭದಲ್ಲಿ ಪ್ಯಾಸೆಂಜರ್ ರೈಲು ಬಳಿಕ ಗೂಡ್ಸ್ ರೈಲು ಓಡಿಸುವಂತೆ ಸ್ಥಳೀಯರು ಒತ್ತಾಯಿಸಿದರು.
ಮೊದಲು ನೀವು ಪ್ಯಾಸೆಂಜರ್ ರೈಲು ಓಡಿಸಬೇಕು, ಆಮೇಲೆ ಸರಕು ಸಾಗಾಣಿಕೆ ವ್ಯವಸ್ಥೆ ಮಾಡಬೇಕಂತೇಳಿ ಮಾನ್ಯ ಭದ್ರತಾ ಅಧಿಕಾರಿಗಳು ಮತ್ತು ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳ ಜೊತೆ ನಾವು ಇವತ್ತು ಸಮಾಲೋಚನೆ ಮಾಡಿ ಅದು ಆ ಮಾತಿಗೆ ಅವರು ಒಪ್ಕೊಂಡಾರ. ಮುಂದಿನ ಕಾಮಗಾರಿ ಅಂದ್ರೆ ಲೋಕಾಪುರವರೆಗೂ ರೈಲು ಪ್ರಾರಂಭ ಆದ್ರ ನಮ್ದು ಮುಗ್ದಿಲ್ಲ. ಹೆಂಗ ಎಲ್ಲ ಜನ ಸೇರಿ ಈ ಯೋಜನೆ ಕುಡಚಿ ಬಾಗಲಕೋಟೆ ಅನುಷ್ಠಾನಕ್ಕೆ ಬರ್ಬೇಕಂತೇಳಿ ಹೋರಾಟ ಎಲ್ಲಾರು ಸೇರಿ ನಾವು ಮಾಡಿಯೋ, ಅದರಂತೆ ಈ ರೈಲ್ವೆ ಲೋಕಾಪುರಕ್ಕೆ ನಿಲ್ಸೋಂಗಿಲ್ಲ. ಇದಕ್ಕೆ ಮುಧೋಳ್, ಜಮಖಂಡಿ, ಕಬ್ಕೈ, ಬನಹಟ್ಟಿ, ತೇರದಾಳ, ಹಾರೋಗಿರಿ ಮತ್ತು ಕುಡಚಿ ಭಾಗದಲ್ಲಿ ಏಕಕಾಲಕ್ಕೆ ಕಾಮಗಾರಿ ಪ್ರಾರಂಭ ಮಾಡಿ ರೈಲ್ವೆ ಇಲಾಖೆ ಒಂದು ವಚನವನ್ನು ಕೊಟ್ಟಿತ್ತು. ನಾವು 2025ರ ಒಳಗಾಗಿ ನಿಮ್ಗೆ ಇದು ಕುಡಚಿವರೆಗೂ ರೈಲ್ವೆ ಪ್ರಾರಂಭ ಮಾಡಿಸ್ತೀವಿ ಅಂತ ತಾವು ಏನ್ ಹೇಳಿದ್ರಿ, ಅದರಂತೆ ಇಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿದ್ರ ನೀವೇನ್ ಆಶ್ವಾಸನೆ ಕೊಟ್ಟಿರಲ್ಲ, 25ರೊಳಗಾಗಿ ನಾವು ಕುಡಚಿವರೆಗೂ ಪೂರಾ ರೈಲ್ವೆ ಓಡಿಸ್ತೀವಿ ಅಂತ ಏನ್ ಹೇಳಿರಿ, ಅದನ್ನ ನಮ್ಮ ಕನಸು, ನಮ್ಮ ಜಿಲ್ಲೆಯ ಜನರ ಕನಸು ನನಸಾಗತ್ತ.
ಒಟ್ಟಿನಲ್ಲಿ ಈ ಭಾಗದ ಬಹುದಿನಗಳ ಕನಸು ಈಡೇರುತ್ತಾ ಇದೆ. ಜನರ ಓಡಾಟ, ವಾಣಿಜ್ಯೋದ್ಯಮಕ್ಕೆ ಈ ರೈಲು ಮಾರ್ಗ ಸಹಕಾರಿಯಾಗಲಿದೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.